ನಿಮ್ಮ ಮನೆಯಲ್ಲಿ beeru ಯಾವ ದಿಕ್ಕು ನೋಡುತ್ತಿದ್ದರೆ ಲಕ್ಷ್ಮೀ ಕೃಪೆ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ದೇವಿಯು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಸ್ಥಿರ ನಿವಾಸವನ್ನ ಮಾಡ್ತಾಳೆ. ಸಾಲದ ಸಮಸ್ಯೆಗಳೇ ಇಲ್ಲದೆ ಜೀವನ ಸಾಗಿಸಲು ಮನೆಯ beeru ಕೂಡ ಯಾವ ರೀತಿಯಾಗಿ ಕಾರಣ ಆಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka channel subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದರೆ ನಾವು ನೀಡುವ ಪ್ರತಿಯೊಂದು ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಬೀರುವನ್ನು ಒಂದು ಪ್ರತ್ಯೇಕವಾದ ಮೂಲೆಯಲ್ಲಿ ಇಟ್ಟು ಬೀರುವಿನ ಬಾಗಿಲು ತೆರೆದಾಗ ಬಾಗಿಲುಗಳು ಪ್ರತ್ಯೇಕವಾದ ದಿಕ್ಕನ್ನು ನೋಡುವಂತೆ ಇಟ್ಟರೆ ವಿಶೇಷವಾಗಿ ಲಕ್ಷ್ಮೀ ಕೃಪೆ ಸಿದ್ಧಿಯಾಗುತ್ತೆ. ನಮಗೆ ವಾಸ್ತುಶಾಸ್ತ್ರದಲ್ಲಿ ಪೂರ್ವ, ಪಶ್ಚಿಮ, ಉತ್ತರ ಹಾಗೂ ದಕ್ಷಿಣ ಈ ನಾಲ್ಕನ್ನು ದಿಕ್ಕುಗಳೆಂದು ಕರೆಯಲಾಗುತ್ತೆ. ಯಾವಾಗಲೂ ಪೂರ್ವ ಹಾಗೂ ಉತ್ತರದ ಮಧ್ಯಭಾಗದಲ್ಲಿ ಇರುವುದನ್ನು ಈಶಾನ್ಯ ದಿಕ್ಕು ಎಂದು ಕರೆಯಲಾಗುತ್ತೆ. ಪಶ್ಚಿಮ ಹಾಗೂ ಉತ್ತರ ದಿಕ್ಕಿನ ಮಧ್ಯಭಾಗದಲ್ಲಿ ಇರುವುದನ್ನು ವಾಯುವ್ಯ ದಿಕ್ಕು ಎಂದು ಕರೆಯಲಾಗುತ್ತೆ. ಹಾಗೆಯೇ ಪೂರ್ವ ಹಾಗೂ ದಕ್ಷಿಣದ ಮಧ್ಯಭಾಗದಲ್ಲಿ ಇರುವುದನ್ನು ಆಗ್ನೇಯ ದಿಕ್ಕು ಎಂದು ಕರೆಯಲಾಗುತ್ತೆ. ಹಾಗೆಯೇ ಪಶ್ಚಿಮಕ್ಕೆ ಹಾಗೂ ದಕ್ಷಿಣಕ್ಕೆ ಇರುವಂತಹ ಮಧ್ಯಭಾಗವನ್ನು ನೈಋತ್ಯ ದಿಕ್ಕು ಎಂದು ಕರೆಯಲಾಗುತ್ತೆ. ಧನಲಾಭವನ್ನು ನೀಡಿ ಅದೃಷ್ಟ ವೃದ್ಧಿಸುವ ಶಕ್ತಿ ಬೀರುವಿಗೆ ಇರುತ್ತೆ. ಹಾಗಾದರೆ ಬೀರುವನ್ನು ಯಾವ ದಿಕ್ಕಿನಲ್ಲಿ ಇರಿಸಬೇಕು? ಆಗ್ನೇಯ ದಿಕ್ಕಿಗೆ ಅಧಿಪತಿ ಅಗ್ನಿದೇವ. beeru ಆಗ್ನೇಯ ದಿಕ್ಕಿಗಿದ್ದರೆ ಅಗ್ನಿ ಉರಿಯುವ ಹಾಗೆ ಮನೆಯಲ್ಲಿ ದುಡ್ಡು ಖರ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ಎಂದಿಗೂ ಕೂಡ ಬೀರುವನ್ನು ಆಗ್ನೇಯ ದಿಕ್ಕಿನಲ್ಲಿ ಇರಿಸಬಾರದು. ಹಾಗೆಯೇ ಈಶಾನ್ಯ ದಿಕ್ಕು ಜಲಕ್ಕೆ ಸಂಬಂಧಪಟ್ಟಂತಹ ದಿಕ್ಕು, ಅಂದರೆ ನೀರಿಗೆ ಸಂಬಂಧಿಸಿದಂತಹ ದಿಕ್ಕಾಗಿರುತ್ತೆ. ಅಂದರೆ ಈಶಾನ್ಯಕ್ಕೆ ಅಧಿಪತಿ ಜಲದೇವ. ಆದ್ದರಿಂದ ಯಾವಾಗಲಾದರೂ ಸರಿ ಈಶಾನ್ಯಕ್ಕೆ beeru ಇಟ್ಟರೆ ನೀರು ಹರಿಯುವಂತೆ ದುಡ್ಡು ಕೂಡ ಮನೆಯಲ್ಲಿ ಖರ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ದುಡ್ಡು ಅನ್ನೋದೇ ನಿಲ್ಲೋದಿಲ್ಲ. ಹಾಗೆಯೇ ವಾಯುವ್ಯ ದಿಕ್ಕು ವಾಯುದೇವರಿಗೆ ಸಂಬಂಧಿಸಿದ ದಿಕ್ಕಾಗಿದೆ. ಅಂದರೆ ಗಾಳಿಗೆ ಸಂಬಂಧಿಸಿದ ದಿಕ್ಕು. ಗಾಳಿ ಹೇಗೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುತ್ತೋ ಹಾಗೆಯೇ ಹಣ ಮನೆಯಲ್ಲಿ ನಿಲ್ಲದೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಾ ಇರುತ್ತೆ. ಆದ್ದರಿಂದ ಆಗ್ನೇಯ ದಿಕ್ಕಿನಲ್ಲಿ ಇಟ್ಟರೆ ಅಗ್ನಿಯಂತೆ ಹಣ ಸುಟ್ಟು ಹೋಗುತ್ತೆ, ಅಂದರೆ ನಶಿಸುತ್ತಾ ಹೋಗುತ್ತೆ. ಈಶಾನ್ಯದಲ್ಲಿಟ್ಟರೆ ನೀರಿನ ಹಾಗೆ ಹರಿದು ಖರ್ಚು ಹೆಚ್ಚಾಗ್ತಾ ಹೋಗುತ್ತೆ. ವಾಯುವ್ಯ ದಿಕ್ಕಿನಲ್ಲಿ ಇಟ್ಟರೆ ಗಾಳಿಯಂತೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ, ಅಂದರೆ ನಮ್ಮಿಂದ ಬೇರೆ ಜಾಗಕ್ಕೆ ಹೋಗ್ತಾ ಇರುತ್ತೆ. ಇನ್ನು ಉಳಿದಂತಹ ದಿಕ್ಕು ಯಾವುದು? ನೈಋತ್ಯ. ನೈಋತ್ಯದಲ್ಲಿ ಬೀರುವನ್ನು ಹೇಗೆ ಇಡಬೇಕು ಅಂತ ನೋಡೋದಾದ್ರೆ ಮೊದಲಿಗೆ ದಕ್ಷಿಣ ನೈಋತ್ಯ ಅಥವಾ ಪಶ್ಚಿಮ ನೈಋತ್ಯ ಅಂದರೆ ಏನು ಅಂತ ತಿಳ್ಕೊಳ್ಬೇಕು. ನೈಋತ್ಯ ದಿಕ್ಕು ಎನ್ನುವುದು ಪಶ್ಚಿಮ ಹಾಗೂ ದಕ್ಷಿಣ ದಿಕ್ಕಿನ ಮಧ್ಯಭಾಗದಲ್ಲಿರುತ್ತೆ. ಸ್ವಲ್ಪ ದಕ್ಷಿಣಕ್ಕೆ ಸಮೀಪವಾಗಿ ಬೀರುವನ್ನು ಇಟ್ಟರೆ ದಕ್ಷಿಣ ನೈಋತ್ಯ ಅಂತ, ಹಾಗೆಯೇ ಸ್ವಲ್ಪ ಪಶ್ಚಿಮ ದಿಕ್ಕಿಗೆ ಸಮೀಪವಾಗಿ ಇಟ್ಟರೆ ಪಶ್ಚಿಮ ನೈಋತ್ಯ ಎಂದು ಕರೆಯಲಾಗುತ್ತೆ. ಆದ್ದರಿಂದ ಬೀರುವನ್ನು ದಕ್ಷಿಣ ನೈಋತ್ಯ ದಿಕ್ಕಿಗೆ ಇರಿಸಬೇಕು. ನಂತರ ಬೀರುವಿನ ಬಾಗಿಲು ತೆರೆದಾಗ ಆ ಬಾಗಿಲುಗಳು ಉತ್ತರ ದಿಕ್ಕಿಗೆ ತೆರೆಯುವಂತೆ ಇಡಬೇಕು. ಉತ್ತರ ದಿಕ್ಕೆಂದರೆ ಕುಬೇರ ಸ್ಥಾನ. ಕುಬೇರನಿಗೆ ಒಂದು ಪ್ರತ್ಯೇಕತೆ ಇದೆ. ಅದೇನೆಂದರೆ ಎಲ್ಲಿ ಖಾಲಿ ಜಾಗ ಇರುತ್ತೋ ಅಲ್ಲಿ ಕುಬೇರ ಬಂದು ಕೂರ್ತಾನೆ. ಇದು ಕುಬೇರ ದೇವನಿಗೆ ಇರುವಂತಹ ಒಂದು ಪ್ರತ್ಯೇಕತೆ. ಯಾವಾಗಲೂ ನಾವು ಬೀರುವನ್ನು ದಕ್ಷಿಣ ನೈಋತ್ಯ ಗೋಡೆಗೆ ಇಟ್ಟು ಬಾಗಿಲುಗಳನ್ನು ಉತ್ತರ ದಿಕ್ಕಿಗೆ ತೆರೆದಾಗ ಉತ್ತರ ದಿಕ್ಕಿನಲ್ಲಿ ಇರುವ ಕುಬೇರನು ಬೀರುವಿನ ಬಾಗಿಲು ತೆರೆದಾಗ ಅಲ್ಲಿ ಬಂದು ಕೂರ್ತಾನೆ. ಕುಬೇರ ಕೂತರೆ ಮುಗೀತಲ್ಲ, ಹಣಕಾಸು ಅನ್ನೋದು ಶಾಶ್ವತವಾಗಿ ಆ ಜಾಗದಲ್ಲಿರುತ್ತೆ. ಹಣಕಾಸಿನ ಬಾಧೆ, ಸಾಲ ಬಾಧೆಗಳೆಲ್ಲ ದೂರವಾಗುತ್ತೆ. ಕುಬೇರನ ಅಂಶದ ಜೊತೆಗೆ ಲಕ್ಷ್ಮೀದೇವಿಯ ಅಂಶ ಕೂಡ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿರುತ್ತೆ. ಯಾರಾದರೂ ಸರಿ ಸಾಲದ ಸುಳಿ ಎಂಬ ವಿಷವಲಯದಲ್ಲಿ ನರಳಿ ಕಷ್ಟವನ್ನು ಅನುಭವಿಸ್ತಿರ್ತೀರೋ ಅಂಥವರು ಸಾಲದ ಸುಳಿಯಿಂದ ಶೀಘ್ರವಾಗಿ ಹೊರಬರಲು ಬೀರುವನ್ನು ದಕ್ಷಿಣ ನೈಋತ್ಯ ದಿಕ್ಕಿಗೆ ಇಡಬೇಕು. ಬಾಗಿಲುಗಳನ್ನು ಉತ್ತರ ದಿಕ್ಕಿಗೆ ತೆಗಿತಾ ಬರಬೇಕು. ಈ ಒಂದು ಸಣ್ಣ ಬದಲಾವಣೆಯನ್ನು ಮನೆಯಲ್ಲಿ ಮಾಡ್ತಾ ಬಂದರೆ ನೀವು ಕಷ್ಟಪಟ್ಟು ದುಡಿಯುವಂತಹ ಹಣ ನಿಮ್ಮ ಕೈನಲ್ಲಿ ಹಾಗೂ ನಿಮ್ಮ ಮನೆಯಲ್ಲಿ ನಿಲ್ಲಲು ಆರಂಭವಾಗುತ್ತೆ. ಕುಬೇರ ದೇವನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಸಾಲಗಳು ತೀರಿಸಲು ಶಕ್ತಿಯನ್ನೋದು ಉಂಟಾಗುತ್ತೆ. ಆದಾಯದ ಮೂಲಗಳು ಹೆಚ್ಚಾಗಿ ಹಣ ವೃದ್ಧಿಯಾಗ್ತಾ ಹೋಗುತ್ತೆ. ಅದರ ಜೊತೆಗೆ ಕಷ್ಟಗಳ ಪ್ರಮಾಣ ಅನ್ನೋದು ಕೂಡ ಕಡಿಮೆಯಾಗುತ್ತೆ. ಆದ್ದರಿಂದ ಬೀರುವನ್ನು ಯಾವಾಗಲೂ ಕೂಡ ಈ ವಿಧವಾಗಿ ಇರಿಸಿಕೊಳ್ಬೇಕು. ಇಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಜೈ ಕುಬೇರ ದೇವ ಅಂತ ಬರೆದು ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೇ.